ನಾಗರ ಪಂಚಮಿ ಮತ್ತು ಕುಂಡಲಿನಿ ಶಕ್ತಿಯ ನಡುವೆ ಒಂದು ಆಳವಾದ ಆಧ್ಯಾತ್ಮಿಕ ಸಂಬಂಧವಿದೆಯೇ? ಈ ಸಂಬಂಧವು ಉಪನಿಷತ್ತು, ತಂತ್ರಶಾಸ್ತ್ರ ಮತ್ತು ಯೋಗದ ತತ್ವಗಳಲ್ಲಿ ವಿವರಿಸಲಾಗಿದೆಯೇ ನೋಡೋಣ ಬನ್ನಿ ಗೆಳೆಯರೇ. ನಾಗರ ಪಂಚಮಿ ಮತ್ತು ಕುಂಡಲಿನಿ ಶಕ್ತಿಯ ಸಂಬಂಧ ಏನು ಎನ್ನುವುದನ್ನ ನೋಡೋಣ. ಮೊದಲಿಗೆ ಸರ್ಪ ಅಂದರೆ ಕುಂಡಲಿನಿ ಶಕ್ತಿ. ಕುಂಡಲಿನಿ ಶಕ್ತಿ ಎನ್ನುವುದು ನಮ್ಮ ದೇಹದ ಮೂಲದಲ್ಲಿ ಮೂಲಾಧಾರ ಚಕ್ರದಲ್ಲಿ ಕುಳಿತಿರುವ ಶಕ್ತಿಯಾಗಿದೆ ಎಂದು ಕೊಳ್ಳೋಣ. ಇದು ಸರ್ಪದಂತೆ ಸುರುಳಿ ಆಕಾರದಲ್ಲಿ ಶಕ್ತಿಯಾಗಿ ಮಲಗಿರುತ್ತದೆ ಎಂದು ಕೊಂಡರೆ ಅದು ನಿಜ ಎನಿಸುತ್ತಾ ಹೋಗುತ್ತದೆ. ಸಾಧಕನಿಗೆ ಕುಂಡಲಿನಿಯು ಇರುವಿಕೆಯು ಅರಿವಿಗೆ ಬರುತ್ತಾ ಹೋಗುತ್ತದೆ. ಸಾಧಕನು ತನ್ನ ಸರ್ಪ ಶಕ್ತಿಯನ್ನು ಅಥವಾ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸಿಕೊಳ್ಳುತ್ತಾನೆ. ಈ ಶಕ್ತಿಯು ಜಾಗೃತಗೊಂಡಾಗ ಸ್ಪೈನಲ್ ಕಾರ್ಡ್ ಮೂಲಕ ಚಕ್ರಗಳು ತೆರೆದುಕೊಂಡಂತೆ ಮುಂದೆ ಸಾಗುತ್ತಾ ಹೋಗುತ್ತದೆ. ಹೀಗೆ ಸಾಗುತ್ತಾ ಸಾಧಕನ ಸಹಸ್ರಾರ ಮುಂದುವರೆದು ಹೇಳುವುದಾದರೆ ನಾಗವು ಜ್ಞಾನ ಶಕ್ತಿ ಮತ್ತು ರಕ್ಷಕ ಶಕ್ತಿಯ ಸಂಕೇತವಾಗಿದೆ. ನಾಗ, ಸರ್ಪ ದೇವತೆಗಳನ್ನು ಜ್ಞಾನ, ರಹಸ್ಯ ಶಕ್ತಿ ಮತ್ತು ಭೂಮಿ, ಜಲದ ಶಕ್ತಿಯ ರೂಪದಲ್ಲಿ ಗುರುತಿಸಲಾಗಿದೆ. ಇದರ ಮಹತ್ವವನ್ನು ಸಾಧಕರಿಗೋಸ್ಕರ ಋಷಿಗಳು ನಮಗಾಗಿ ಈ ಜ್ಞಾನವನ್ನು ನೀಡಿದ್ದಾರೆ. ಹಾಗೆಯೇ ಕುಂಡಲಿನಿ ಶಕ್ತಿಯೂ ಕೂಡ ಸೂಕ್ಷ್ಮರೂಪವಾಗಿದ್ದು ನಾಗ ದೇವತೆಯ ಶಕ್ತಿಯ ಪ್ರತೀಕ ರೂಪವಾಗಿದೆ. ನಾಗರ ಪಂಚಮಿ ಇದು ಚೇತನ ಶಕ್ತಿಯ ದಿನ ಎಂದೇ ಹೇಳಬಹುದು. ಸಾಧಕನು ಈ ದಿನವನ್ನು ಸಾಧನೆಯ ಅಮೂಲ್ಯವಾದ ದಿನವೆಂದೇ ಪರಿಗಣಿಸುತ್ತಾನೆ. ಈ ಪಂಚಮಿ ದಿನದಂದು ವಿಶೇಷವಾಗಿ ಆಷಾಢ ಅಥವಾ ಶ್ರಾವಣ ಶುದ್ಧ ಪಂಚಮಿ ದಿನದಂದು ಕುಂಡಲಿನಿಯ ಶಕ್ತಿ ಹೆಚ್ಚು ಸಕ್ರಿಯವಾಗಿರುತ್ತದೆ ಎಂದು ತಂತ್ರಶಾಸ್ತ್ರದ ನಂಬಲಾಗಿದೆ. ಆದ್ದರಿಂದ ಸಾಧಕನು ನಾಗರ ಪಂಚಮಿ ದಿನ ಕುಂಡಲಿನಿ ಧ್ಯಾನ, ಪ್ರಾಣಾಯಾಮ ಮತ್ತು ಪೂಜೆ ಮಾಡುವುದು ಶಕ್ತಿಯ ಜಾಗೃತಿಗೆ ಉಪಯುಕ್ತವಾಗುತ್ತದೆ. ಭೂತತ್ವವು ಮೂಲಾಧಾರ ಸಂಬಂಧ ಹೊಂದಿಕೊಂಡಿದ್ದೆ. ಕುಂಡಲಿನಿ ಶಕ್ತಿಯ ಭೂತತ್ವದ ಆಧಾರದಲ್ಲಿ ಭೂಮಿ ಮತ್ತು ಜಲತತ್ವವು ಚಕ್ರಗಳಿಗೆ ಸಂಬಂಧ ಹೊಂದಿದೆ. ನಾಗ ದೇವರು ಈ ತತ್ವಗಳ ಪ್ರತಿನಿಧಿ. ಅವರಿಗೆ ನಮನ ಮಾಡಿದಾಗ ಈ ಶಕ್ತಿಯು ಸಕ್ರಿಯಗೊಂಡು ಇಚ್ಛೆಯ ಕೆಲಸ ಮಾಡಲು ಪ್ರಾರಂಭಿಸುತ್ತದೆ. ತಂತ್ರ ಮತ್ತು ಯೋಗ ಪಥದಲ್ಲಿ ಹೇಳುವುದಾದರೆ ನಾಗ ಶಕ್ತಿ ಅಂದರೆ ಕುಂಡಲಿನಿ ಶಕ್ತಿಯ ಪ್ರತಿರೂಪವಾಗಿದೆ. ಕುಂಡಲಿನಿ ರೂಪದ ಶಕ್ತಿಗಳೇ ಈ ಆದಿಶೇಷ, ವಾಸುಕಿ ನಾಗ. ಯೋಗ ಮತ್ತು ತಂತ್ರ ಶಾಸ್ತ್ರಗಳಲ್ಲಿ ಕುಂಡಲಿನಿಯನ್ನು ನಾಗರೂಪದಲ್ಲಿ ವ್ಯಾಖ್ಯಾನ ಮಾಡುತ್ತಾ ಬಂದಿದ್ದಾರೆ. ನಾಗರ ಪಂಚಮಿ ಎಂಬುದು ಕೇವಲ ಸರ್ಪಗಳ ಆರಾಧನೆಯಲ್ಲ. ಅದು ಆಂತರಿಕ ಶಕ್ತಿಯಾದ ಕುಂಡಲಿನಿಯನ್ನು ಎಚ್ಚರಿಸುವ ಮತ್ತು ಜಾಗೃತಗೊಳಿಸುವ ಒಂದು ಆಧ್ಯಾತ್ಮಿಕ ಪದ್ಧತಿಯಾಗಿದೆ. ನಾಗರ ಪಂಚಮಿಯ ದಿವಸ ನನ್ನದೊಂದು ಸಣ್ಣ ಪ್ರಯತ್ನ. ಎಲ್ಲರಿಗೂ ಧನ್ಯವಾದಗಳು.